Guys, welcome back to a new vlog.
ಇದು ತಾನೇ
ಇವತ್ತು ನಾವು ನಾಳೆ ಗೌರಿ ಹಬ್ಬ ಅದು ಆಮೇಲೆ ಗಣಪತಿ ಹಬ್ಬ ಎಲ್ಲ ಇದೆ ಅಂತ ಇಲ್ಲೆಲ್ಲ ರೆಡಿ ಮಾಡ್ಕೊತೀವಿ.
ಅವರ ಕಟ್ಕೊ ಬತ್ತಿ ಹಾಕು.
ನಮ್ಮ ಚಿಕ್ಕಿಯವರು, ಅಮ್ಮ, ಅಜ್ಜಿಯವರೆಲ್ಲ ಸೇರಿ ಮಾಡಿರೋದು. ಅದರಲ್ಲಿ ನಾನು ಹೆಲ್ಪ್ ಮಾಡಿರೋದು ಒಂದಂದರೆ
ಏನೂ ಇಲ್ಲ.
ಏನಿಲ್ಲ, ಆ್ಯಪಲ್ ತಿಂದಿರೋದು ಅಷ್ಟೇ.
ಇನ್ನೊಂದು
ಇಲ್ಲಿ ಎಲ್ಲರೂ ಕೈಗೆ ಅದನ್ನ ದಾರ ಕಟ್ತಾರಲ್ಲ, ಅದನ್ನ ಹಬ್ಬಕ್ಕೆ ಕಟ್ತಾರೆ.
ಮೇಲೆ ಇತ್ತಲ್ಲ ಒಂದಷ್ಟು ತಟ್ಟೆ ಎಲ್ಲಿಟ್ಟಳ ಅಕ್ಕ?
ಅದನ್ನೆಲ್ಲ ನಾನು ಆ ಮಮ್ಮಿ ಸೇರಿಸಿ ಬಿಡಿಸಿ ಇಲ್ಲಿಟ್ಟು, ನಂದು ಮಾತ್ರ ಇಲ್ಲಿಟ್ಟಿದ್ದೀನಿ
ಏ, ಇಲ್ಲೆಲ್ಲ ನೂಲು ಇಟ್ಟೆ ಕಣೆ.
ಎಲ್ಲಿ
ನಾಳೆಗೆ.
ತಟ್ಟೆಲ್ಲಿ?
ತಟ್ಟೆ ಹೋಗಿ ತರ್ಬೇಕಲ್ಲ.
ಆಮೇಲೆ ಇಲ್ಲಿ
ಸಣ್ಣವ.
ಆಮೇಲೆ ಇಲ್ಲಿ ಇಲ್ಲಿ ಮತ್ತೆ ಡೆಕೋರೇಷನ್ ಮಾಡ್ತಾರೆ. ಈ ಮಧ್ಯಕ್ಕೆ ಯಾವ್ದು ಇಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾವುದೋ ಒಂದು ಇಟ್ಟು ಈಗ ಸುಮ್ಮನೆ ಕೂತ್ಕೊಂಡು ಎದ್ದು
ಯಾವುದೋ ಒಂದಲ್ಲ, ಅರ್ಧ ಇಟ್ಟಿದ್ದಾರೆ.
ಚಿನ್ನಿ, ಅದ್ರ
ಯಾವುದೋ ಒಂದು ಇಟ್ಟು ಈಗ ಸುಮ್ಮನೆ ಕೂತ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಏನೋ ಅಂತ ಓದ್ತಿರೋದು.
ಚಿನ್ನಿ, ಇದು ಪ್ರಾಗ್ರೂಮ್ ಇಟ್ಬಿಡು.
ಆಮೇಲೆ ನಾನು ಪ್ರಗುರುಂಗೆ ಇಟ್ಟು ಬರ್ಬೇಕಂತ ಆದರೆ ಇದೆಲ್ಲ ಏನು?
ನಾನು ಅದೇ ಅಲ್ಲೇ
ಇನ್ನ ಕ್ಲೀನ್ ಮಾಡ್ತಾ ಇದ್ದೀವಿ.
ಅದೆಲ್ಲ ಈಗ ಕ್ಲೀನ್ ಆಗಬೇಕು.
ವಿಘ್ನೇಶ್ವರನ್ ಮಾಡ್ತವ್ರೆ ಅಂತ ಯಾವ
ಪ್ರಿಪರೇಷನ್.
ಇಲ್ಲಿಗೊಂದು ಹಿಂಗೆ ಮಾಡ್ಬೋದಿತ್ತಾ? ಬೇಡ.
ದೇ ಇದು ಬೇಡ, ಬರೀ ರೆಡ್ ರೆಡ್ಡೇ ಆಗುತ್ತೆ.
ಭೂಮಿ ಎಲ್ಲಿಟ್ರೆ ಬಾಳೆಹಣ್ಣು?
ಈ ಕಡೆ ಕಾರ್ನರಿಗೆ ಬೇಕಾದ್ರೆ ರೆಡ್ ಬಿಡೋಣ.
ಆಹಾ.
ಅಲ್ಲ, ರೆಡ್ ಒಂದೊಂದು
ಹಾಂ.
ಆಹಾ. ನಾಳೆ ನಾನು ಹೆಂಗೆ ರೆಡಿ ಆಗ್ತೀನಿ, ಮತ್ತೆ
ಮತ್ತೆ ಚೇಂಜ್ ಬೇಕಾ?
ಹಾಂ, ಚೇಂಜ್.
ಎಲ್ಲ ಚೆನ್ನಾಗಿ ಹೆಂಗೆ ಹೆಂಗೆ ರೆಡಿ ಆಗಿರುತ್ತೆ, ಮತ್ತೆಲ್ಲ ಕ್ಲೀನಾಗಿ ಚೆನ್ನಾಗಿ ಕಾಣಿಸ್ತಿರುತ್ತೆ.
ಏನಿಲ್ಲ.
ಸೊ ನನ್ನ ನೀವು ನಾನು ಚೆನ್ನಾಗಿ ಕಾಣಿಸಿದ್ರೆ
ಅದು ಸುಮ್ಮನೆ ಸರಿಯಾಗಲ್ಲ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಹ್ಞೂ ಹಲೋ, ಗುಡ್ ಮಾರ್ನಿಂಗ್. ನೋಡಿ, ಗೌರಮ್ಮನ ಪೂಜೆ ಮಾಡ್ಕೊಂಡು ಒಳಗಡೆ ಕರ್ಕೊಂಡೋದ್ವಿ. ಬೆಳಗ್ಗೆ ಒಂದು ಸಿಕ್ಸ್ ತರ್ಟಿ ಆಗಿದೆ.
ಎಂತ ಎಂತ ಗೌರಮ್ಮಗೆ ಎಂತ ಗೌರಮ್ಮಗೆ ಥೂ, ಎಲ್ಲ ಕೊಯ್ದಿಟ್ಟಾಯ್ತು ನಾವು ಸುಮ್ಮನೆ.
ಒಳಗೆ ಲಕ್ಷ್ಮಿಗೆ ಒಂದು ಮೂರು ಇಡು.
ಸರಿಯಾಗಿಡು ಆ ಕಾಯಿ.
ಎಲೆ ಎಲೆ ತಡಿ.
ಆಮೇಲೆ ಇತ್ತಕ್ಕೆ ಮಾಡಕ್ಕೆ ಆಗಲ್ಲ. ಎಲ್ಲ
ಇದು ಕೊಡು, ಗೌರಿ ಎಳೆ ಕೊಡು ಒಂದು.
ಏಯ್, ಹೂ ಕಟ್ರೆ ಗೌರಿ ಅಳಿಗೆ.
ಗೌರಿ ಎಳೆ ಕೊಡು, ಕೊಡು ಬೇಗ.
ಏಸ್ ಹಿಂಗೆ ಕಟ್ಟು.
ಏ ನೋಡ್ರಿ.
ಹಂಗೆ ಕಟ್ಬೇಡ ಕಣಮ್ಮ.
ಅಲ್ಲಿ ನೋಡು, ಗೌರಮ್ಮ ನೋಡು, ಆಮೇಲೆ ನೋಡೋಣ.
ಚೀನಾ.
ತಡಿ, ಎಲ್ಲಿ ಎಲ್ಲಿ?
ಇಲ್ಲ, ಕೊಡಿ.
ತಡಿ, ಎಲೆ ಎಲೆ ಗೌರಿ ಬಳೆ ಕಟ್ಟಿ ಹಂಗೆ.
ಸ್ವಲ್ಪ ಕ್ರಾಸ್ ಆಯ್ತು ಅನ್ಸುತ್ತೆ. ಹ್ಞೂ ಹಾಂ, ಸರಿ ಆಯಿತು.
ನೋಡಿ, ಈಗ ಈಗ ಸರಿ ಆಯ್ತಲ್ಲ.
ಅಷ್ಟೇ ಅಷ್ಟೇ.
ಮುಗ್ದೇ ಹೋತು.
ಹಿಂಗೆಲ್ಲ.
ಇದು ಗೌರಿ ಗುಡಿ ಅಂತ ನಮ್ಮ ಮನೇಲಿ ವರ್ಷ ವರ್ಷ ಕಟ್ಟಿದ್ರಲ್ಲೇ ಪೂಜೆ ಮಾಡ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತೀವಿ.
ಆಗ್ತೈತಲ್ಲ. ಕಾಯಿ ಹೊಡ್ಕೊ.
ಶ್ರೀ ದುರ್ಗೆಯೇ ಶ್ರೀಚಕ್ರರೂಪಿಣಿ ಶ್ರೀ ಅಂಬಿಕೆ ಶುಕ್ರವಾರ.
ಭೂಮಿಕಾ ಇಟ್ಕೊಳ. ಒಂದು ವಿಡಿಯೋ ಮಾಡ್ಬೋದಿತ್ತಾ?
ಆಮೇಲೆ ಇನ್ನೇನೇನು ಬೇಕು ನಿನಗೆ?
ಅಲ್ಲ, ವಿಡಿಯೋ ಮಾಡಿ ಒಂದು ಏನಾರು ಹಾಕೋಣ.
ಹ್ಞೂ, ಮಾಡಿ ಏನಾದರೂ ವೀಕ್ಷ ವಿಡಿಯೋ ಮಾಡ್ತಾ ಇದ್ದೀನಿ.
ಚಿನ್ನಿ, ನೀನು ಹೋಗು.
ಇಲ್ಲಿ ಫ್ಲವರ್ ಸರಿ ಮಾಡು.
ಬೇಡ.
ನೀರಲ್ಲಿ ನೀರಲ್ಲಿ.
ಗುಡ್ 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 ಗುಡ್. ಒಂದಷ್ಟು ಫೋಟೋಶೂಟ್ ವೀಡಿಯೋಸ್ ಮಾಡಿಸ್ಕೊಂಡೆ. ಗೊತ್ತು, ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಗೌರಿ ಹಬ್ಬ ಮುಗ್ದು ತುಂಬ ದಿನ ಆಗಿದೆ. ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೀಗಿತ್ತು ನಮ್ಮನೆ ಗೌರಿ ಹಬ್ಬ. Thank you.